ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಈ ಕನ್ನಡತಿಯ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕತೆ ದೈವ ನಿಶ್ಚಯದ ಮುಹೂರ್ತ. ಕತೆ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಕೊನೆಯವರೆಗೂ ಕೇಳಿ. ನಿನಗೆ ಸಾವಿರ ಸಾರಿ ಹೇಳಿದ್ದೀನಿ, ದೇವರ ಹರಕೆ ಹೊತ್ತು ಉಪವಾಸ ಮಾಡು, ದೇವರನ್ನು ನಂಬುವಂತ. ನನ್ನ ಮಾತೆಲ್ಲಿ ಕೇಳ್ತೀಯ? ಯಾವಾಗ ನೋಡಿದರೂ ಕಾಲೇಜು ಮನೆ, ಮನೆ ಕಾಲೇಜು, ಇದೇ ಆಯಿತು. ಸಿಡುಕಿದರು ಭಾರ್ಗವಿ. ಭಾರ್ಗವಿಯವರ ಬಳಿ ಬಂದು ಅವರನ್ನು ಮೆಲ್ಲಗೆ ಹಿಂದೆಯಿಂದ ಅಪ್ಪಿ, ಅಮ್ಮ ಏನು ಈಗ ನಾನು ದೇವರನ್ನು ನಂಬಿ ಪೂಜೆ ಮಾಡಿಬಿಟ್ರೆ ಅವನು ನನ್ನ ಮದುವೆ ಆಗೋಕ್ಕೆ ಹುಡುಗನನ್ನು ಹುಡುಕಿ ಕೊಡ್ತಾನ? ಎಲ್ಲ ನಿನ್ನ ಮೂಢನಂಬಿಕೆ ಎಂದು ಅವರ ಕೆನ್ನೆ ಸವರಿ ಮುದ್ದಿಟ್ಟು ತನ್ನ ಹೆಗಲ ಬ್ಯಾಗ್ ಹಿಡಿದು ತನ್ನ ಕೋಣೆಯತ್ತ ನಡೆದಳು. ಹ್ಞೂ, ಹೀಗೆ ಹೇಳು, ನನ್ನ ಮಾತೆಲ್ಲಿ ಕೇಳ್ತೀಯ? ಯಾವಾಗಲೂ ಇದೇ ಆಯಿತು. ಆ ದೇವರನ್ನು ನಂಬು ಪೂಜೆ ಮಾಡಿ ಮಾರಾಯಿತಿ ಅಂದರೆ ಹೀಗೆ ಏನಾದರೊಂದು ಹೇಳಿ ನನ್ನ ಬಾಯಿ ಕಟ್ಟಿ ಹಾಕೋದು. ನಿನ್ನ ವಯಸ್ಸು ಮೂವತ್ತು ಕಣೆ, ನಿನ್ನ ವಾರಿಗೆಯವರು ಆಗಲೇ ಕಂಕಳಲ್ಲಿ ಒಂದು ಕೈಯಲ್ಲಿ ಒಂದು ಮಗು ಹಿಡ್ಕೊಂಡು ಓಡಾಡುವಾಗ ನಿನಗೂ ಏನೂ ಅನ್ಸೋಲ್ವಾ ಎಂದು ಜೋರಾಗಿ ಧ್ವನಿಯಲ್ಲಿ ಕಿರುಚಿದರು. ನಂತರ ಅಲ್ಲೇ ಇದ್ದ ಸೋಫಾದ ಮೇಲೆ ಕುಸಿದು ತಮ್ಮ ಸೆರಗ ಅಂಚಿನಲ್ಲಿ ಕಣ್ಣನ್ನು ಒರೆಸಿಕೊಂಡು ನಿನ್ನೆ ಸಂಜೆಯ ಸನ್ನಿವೇಶ ನೆನೆದರು. ಬಾಗು, ಏ ಬಾಗು, ನೋಡು, ಗಂಡಿನ ಕಡೆಯವರು ಬಂದರು. ನಿನ್ನ ಮಗಳು ಶಾಂತಲಾ ರೆಡಿಯಾದಲ್ಲ ನೋಡಮ್ಮ. ಗಡಿಬಿಡಿಯಲ್ಲಿ ಉಟ್ಟ ಪಂಚೆ ಮೇಲೆ ಕಟ್ಟಿ ಮುಂಬಾಗಿಲಿನ ಕಡೆ ಓಡಿದರು. ಹರೆಯದ ಯುವಕರಂತೆ ತನ್ನ ಮಗಳಿಗೆ ಈ ಸಂಬಂಧವಾದರೂ ಕುದುರಲಿ ಎಂದು ಏನೋ ಆಶಾಭಾವ ಹೊತ್ತು ನಿಂತಿದ್ದರು. ಹಾರಿ ನೋಡ್ತೀನಿ, ಅಡುಗೆ ಮನೆಯಲ್ಲಿ ಮಾಡಿದ ಉಪ್ಪಿಟ್ಟು ಮತ್ತು ಕೇಸರಿಬಾತ್ ಒಮ್ಮೆ ರುಚಿ ನೋಡಿ ಎಲ್ಲವೂ ಸರಿ ಇದೆಯೇ ಎಂದು ಅಂದುಕೊಳ್ಳುತ್ತಾ ಕಾಫಿಗೆ ಬಾಣಲೆ ಇಟ್ಟು ಶಾಂತಲಾ ರೂಮಿನ ಕಡೆ ಗಡಿಬಿಡಿಯಲ್ಲಿ ಓಡಿದರು. ಬಾಗಿಲಲ್ಲಿ ಬಂದ ಭಾರ್ಗವಿಯನ್ನು ನೋಡುತ್ತಾ ಅವರತ್ತ ತಿರುಗಿದ ಶಾಂತಲಾ, ಅಮ್ಮ ನಿಧಾನ, ಏನಿದು ನನ್ನ ಮದುವೆನೇ ನಡೀತಿದೆ ಅನ್ನೋ ಥರ ಓಡಾಡುತ್ತಿದೆಯಲ್ಲ, ಇನ್ನೂ ಆ ಹುಡುಗ ನನ್ನ ಒಪ್ಪಲಿ, ಆಮೇಲೆ ನೋಡೋಣ. ತನ್ನ ಜುಮುಕಿ ಸೇರಿಸುತ್ತಾ ಮತ್ತೆ ಕನ್ನಡಿ ಕಡೆ ಹೊರಳಿದಳು. ಬಿಡ್ತು ಅನ್ನೆ, ಅಪಶಕುನ ಯಾಕೆ ಮಾತಾಡ್ತೀಯ? ಈ ಹುಡುಗ ನಿನ್ನ ಒಪ್ಪೇ ಒಪ್ತಾನೆ, ನೋಡ್ತಾ ಇರು. ನಾನು ನಿನ್ನ ಅಪ್ಪ ಸೇರಿಕೊಂಡು ನಿನ್ನ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತೀವಿ. ಮಗಳ ಜಡೆಗೆ ಹೂ ಮುಡಿಸುತ್ತಾ ನುಡಿದರು. ಮುಡಿಸಿದ ಹೂವನ್ನು ಮತ್ತೆ ಸರಿಯಾಗಿ ನೋಡಿಕೊಳ್ಳುತ್ತಾ, ಈ ಮಾತನ್ನು ಸುಮಾರು ಮುನ್ನೂರರಿಂದ ನಾಲ್ಕುನೂರು ಬಾರಿಯಾದರೂ ಕೇಳಿ ಆಯಿತು. ಅಮ್ಮ ಸಾಕು, ನಾನು ನೋಡೋಕೆ ಚೆನ್ನಾಗಿಲ್ಲ, ನನ್ನ ಯಾರು ಮದುವೆ ಆಗ್ತಾರೆ? ಯಾಕೆ ಈ ವರಾನ್ವೇಷಣೆ? ನಿಲ್ಲಿಸಿ ಬಿಡಿ. ಇವನನ್ನು ಸೇರಿ ಇದುವರೆಗೂ ಮುನ್ನೂರ ಗಂಡು. ಭಾರ್ಗವಿಯವರು ಭುಜ ಬಳಸಿ ನುಡಿದಳು. ಕಣ್ಣು ತುಂಬಿಕೊಂಡ ಶಾಂತಳ ಮುಖವನ್ನು ಬೊಗಸೆಯಲ್ಲಿ ಹಿಡಿಯುತ್ತಾ, ಬಿಡ್ತು ಅನ್ನೆ ಮಾರಾಯಿತಿ, ಈ ಗಂಡು ಒಪ್ಪುತ್ತಾನೆ, ನೋಡ್ತಾ ಇರು. ನೀನು ಕುರೂಪಿ ಅಂದೋರಿಗೆ ಕಣ್ಣು ಸರಿಯಿಲ್ಲ, ಗೋಧಿ ಬಣ್ಣ ಇದ್ದರೆ ಏನಂತೆ, ನನ್ನ ಮಗಳ ಗುಣ ಅಪ್ಪಟ ಚಿನ್ನ, ಬಣ್ಣ ಸಾಧಾರಣ ಆದರೂ ತುಂಬ ಲಕ್ಷಣವಾಗಿದ್ದೀಯ, ನಿನ್ನ ನೋಡೋಕೆ ಬಂದವರ ಕಣ್ಣು ಸರಿಯಿಲ್ಲ. ಮಗಳನ್ನು ಬಳಸಿ ಹೊರ ಕರೆತಂದರು. ಹೊರಗೆ ಗಂಡಿನ ಕಡೆಯವರು ಬಂದು ಆಗಲೇ ಕುಳಿತಿದ್ದರು. ಮೆಲ್ಲನೆ ತಿಂಡಿಗಳನ್ನು ಚಿಕ್ಕ ಬಟ್ಟಲಿಗೆ ಬಡಿಸಿಕೊಡಲು ಮಗಳಿಗೆ ಹೇಳಲು ಎಲ್ಲರಿಗೂ ಕೊಡುತ್ತಾ ಬಂದಳು. ನಿಮ್ಮ ಮಗಳು ಸುಮಾರು ಕಪ್ಪೆ ಇದ್ದಾಳೆ, ಅದು ಅಲ್ಲದೆ ವಯಸ್ಸು ಬೇರೆ ತುಂಬ ಆಗಿದೆ. ನೋಡಿ, ನಾವು ಮದುವೆ ಆಗ್ತೇವೆ, ಆದರೆ ನೀವು ಮನಸ್ಸು ಮಾಡಿದರೆ ನಿಮ್ಮ ಮಗಳು ನಮ್ಮ ಮನೆ ಸೊಸೆ ಆಗ್ತಾಳೆ.
ಒಗಟೊಗಟಾಗಿ ಹೇಳಿದರು ಗಂಡಿನ ತಂದೆ ದುರ್ಗಾದಾಸ್. ನೀವು ಹೇಳಿದ್ದು ನನಗೆ ಅರ್ಥವಾಗಲಿಲ್ಲ. ನಾವು ಮನಸ್ಸು ಮಾಡುವುದೇ ಏನು ಬಿಡಿಸಿ ಹೇಳಿ. ಬೀಗರೆ ಚಿಂತೆಯ ಗೆರೆಗಳು ಹಣೆಯಲ್ಲಿ ಮೂಡಿತು. ನಂತರ ಗೊಂದಲದಿಂದ ಕೇಳಿದರು ಚಂದ್ರಶೇಖರ್ ಶಾಂತಲಾ ತಂದೆ. ಇಷ್ಟು ಗೊತ್ತಾಗಲಿಲ್ಲವೇ? ವರದಕ್ಷಿಣೆ ಸ್ವಾಮಿ, ನಾವು ಹೆಚ್ಚು ಬಯಸುವುದಿಲ್ಲ. ಕೇವಲ ನಮ್ಮ ಮಗನನ್ನು ಓದಿಸಲು, ದೊಡ್ಡವನಾಗಿ ಮಾಡಲು ಇಲ್ಲಿಯ ತನಕ ಮಾಡಿದ ಖರ್ಚು ನೀಡಿದರೆ ಸಾಕು. ಸುಮಾರು ಐವತ್ತು ಲಕ್ಷ. ಮತ್ತೆ ಹುಡುಗಿಯ ಮೈ ಮೇಲೆ ಒಂದು ಮೂವತ್ತು ತೊಲ ಚಿನ್ನ, ಹುಡುಗನಿಗೆ ಒಂದು ಮಾರುತಿ ಎಂಟು ಹಂಡ್ರೆಡ್ ಕಾರು. ನಾವು ಹೆಚ್ಚೇನೂ ಬಯಸುವುದಿಲ್ಲ, ಮದುವೆ ನಾವೇ ಮಾಡಿಕೊಳ್ಳುತ್ತೇವೆ. ಕೈಯಲ್ಲಿ ಇದ್ದ ತಿಂಡಿಯ ಬಟ್ಟಲನ್ನು ನುಡಿದರು ದುರ್ಗಾದಾಸ್. ಏನು ಸ್ವಾಮಿ, ಬಹಳವೇ ಆಯಿತು. ನಾವು ಮಗಳಿಗೆ ಓದಿಸುವುದರಲ್ಲೇ ನಮ್ಮ ಅರ್ಧ ಹೂಡಿಕೆ ಹಣ ಖರ್ಚಾಗಿದೆ. ಇನ್ನು ನೀವು ಈ ರೀತಿ ಹೇಳಿದರೆ ಹೇಗೆ? ಆತಂಕದಿಂದ ನುಡಿದರು ಶಾಂತಲಾ ತಂದೆ ಚಂದ್ರಶೇಖರ್. ಅರೆ, ನಾವು ನಿಮ್ಮ ಮಗಳಿಗೆ ಓದಿಸಿ ಎಂದಿದ್ದೇವಾ? ಇಲ್ಲವಲ್ಲ. ಅಲ್ಲ ಸ್ವಾಮಿ, ನೋಡಲು ಮೊದಲೇ ಕುರುಪಿ. ಇಂತಹ ಹುಡುಗಿಯನ್ನು ಖರ್ಚು ಮಾಡಲು ಹಣವನ್ನು ಎತ್ತಿಡುವುದು ಬಿಟ್ಟು ಓದಿಸುವ ಅವಶ್ಯಕತೆ ಏನಿತ್ತು? ಎಷ್ಟೇ ಆದರೂ ನಾಳೆ ಗಂಡನ ಮನೆಯಲ್ಲಿ ಕಸ ಮುಸ್ರೆ ಮಾಡಲೇಬೇಕಲ್ಲವ? ಓದಿ ಸಾಧಿಸುವುದಾದರೂ ಏನಿತ್ತು? ವ್ಯಂಗ್ಯವಾಗಿ ಶಾಂತಲಾ ಕಡೆ ನೋಡುತ್ತಾ ನುಡಿದರು ಭಾರ್ಗವಿಯರು. ಒಮ್ಮೆ ಆತಂಕದಿಂದ ಗಂಡನ ಮುಖ ನೋಡಲು ಚಂದ್ರರವರು ಕಣ್ಣಲ್ಲಿ ನಾನು ಮಾತನಾಡುವೆ ಎಂಬಂತೆ ಸನ್ನೆ ಮಾಡಿದರು. ಹಾಗಲ್ಲ ಸ್ವಾಮಿ, ನೋಡಿ ಸ್ವಲ್ಪ ತಂದೆಯ ಮಾತನ್ನು ಅರ್ಧದಲ್ಲೇ ತಡೆದು ನುಡಿದಳು ಶಾಂತಲಾ. ಅಂಕಲ್, ನಿಮ್ಮ ಮಗನಿಗೆ ಬೆಳೆಸಲು ಇಷ್ಟು ಖರ್ಚು ಮಾಡಿರುವುದು ತುಂಬ ಸಂತೋಷ. ಆದರೆ ನಿಮ್ಮ ಮಗನನ್ನು ಕೊಂಡುಕೊಳ್ಳಲು ನಮಗೆ ಮನಸ್ಸಿಲ್ಲ. ದಯವಿಟ್ಟು ಹೊರಡಿ ಎಂದು ಎದ್ದು ನಿಂತು ಕೈ ಮುಗಿದಳು. ಮರುಕ್ಷಣ ಅಲ್ಲಿ ನಿಲ್ಲದೆ ರೂಮಿನ ಕಡೆ ಹೊರಟು ಬಿಟ್ಟಳು. ಏನ್ರಿ ನಿಮ್ಮ ಮಗಳು ಬಾಯಿಗೆ ಬಂದಂತೆ ಮಾತಾಡ್ತಾ ಇರೋದು? ಏನೋ ನಿಮ್ಮ ಮಗಳ ಮದುವೆ ಮಾಡಿಕೊಳ್ಳೋಕೆ ನಾವು ಮನಸ್ಸು ಮಾಡಿ ಬಂದರೆ ಹೀಗ ಅವಮಾನ ಮಾಡೋದು? ಛೇ, ಇದೇನಾ ನೀವು ಕಲಿಸಿರೋ ಸಂಸ್ಕಾರ? ಎದ್ದು ನಿಂತು ಆವೇಶದಿಂದ ಗುಡುಗಿದರು ವರನ ತಂದೆ ತಾಯಿ. ಮಾನ್ಯರೇ, ನಮ್ಮ ಮಗಳ ಬಗ್ಗೆ ಅವಳ ಸಂಸ್ಕಾರದ ಬಗ್ಗೆ ಮಾತನಾಡಬೇಡಿ. ನೀವು ಎಂಥವರು ಎಂದು ತಿಳಿಯಿತು. ಇನ್ನು ನಿಮ್ಮ ಮನೆಯಲ್ಲಿ ಬೇಕಿರುವುದು ಜೀತದಾಳು ಮತ್ತು ಮಗು ಹೆರುವ ಯಂತ್ರ. ಅದು ನಮ್ಮ ಮಗಳು ಆಗಲಾರಳು. ದಯವಿಟ್ಟು ಹೊರಡಿ. ಕೈ ಮುಗಿದರು. ಕಣ್ಣಿನಲ್ಲೇ ಕಿಡಿಕಾರುತ್ತಾ ಹೊರಟರು ಗಂಡಿನ ತಾಯಿ. ನಾನು ನೋಡ್ತೀನಿ ಆ ಸುಪ್ನಾಯ್ತಿ ಯಾರ ಮದುವೆ ಆಗ್ತಾರೆ ಅಂತ ಸೆರಗನ್ನು ಜಾಡಿಸಿ ತುಮುಗುಡುತ್ತಾ ಹೊರಟರು. ಅಮ್ಮ, ಏನಮ್ಮ ಇದು? ಇನ್ನೂ ನಿನ್ನೆ ಆದದ್ದನ್ನೇ ನೆನೆಯುತ್ತಿದ್ದೆಯಲ್ಲ, ಸಾಕು, ಅತ್ತಿದ್ದು ಯೋಚನೆ ಮಾಡಬೇಡ. ನನಗೆ ನೀವು, ನಿಮಗೆ ನಾನು ಅಷ್ಟೇ. ನಮ್ಮ ಮಧ್ಯೆ ಯಾರಿಗೂ ಪ್ರವೇಶ ಬೇಡ. ಭಾರ್ಗವಿಯವರ ಮಡಿಲಲ್ಲಿ ಮಲಗಿ ನುಡಿದಳು ಶಾಂತಲಾ. ಮಗಳ ತಲೆ ಸವರುತ್ತಾ, ಹಾಗಂದ್ರೆ ಹೇಗಾಗುತ್ತೆ? ನೀನು ನಂಬಲಿಲ್ಲ ಅಂದರೂ ಪರವಾಗಿಲ್ಲ ಕಣೆ. ನಾನು ಹೇಳಿದಂತೆ ಒಂಬತ್ತು ದಿನ ದೇವರಿಗೆ ಸೇವೆ ಮಾಡಿ ಬಾರೆ. ನಮ್ಮಮ್ಮ ಮಗಳ ಗಲ್ಲವನ್ನಿಡಿದು ನುಡಿದರು. ತಕ್ಷಣ ಮಡಿಲಿನಿಂದ ಎದ್ದು, ಅಷ್ಟೇನಾ? ಸರಿ, ನಿನಗೋಸ್ಕರ ಮಾಡ್ತೀನಿ. ಇದೊಂದು ಬಾರಿ ಮತ್ತೆ ಏನೂ ಹೇಳಬಾರದು. ಮಂತ್ರಕ್ಕೆ ಮಾವು ಉದುರಲ್ಲಮ್ಮ. ಈ ಪೂಜೆ ಹರಕೆಯಿಂದ ಮದುವೆ ಆದೀತೆ? ಆಯಿತು. ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂತ ಇದೊಂದು ಮಾಡ್ತೀನಿ. ಕಣ್ಣಲ್ಲಿ ಕಣ್ಣಿಟ್ಟು ಹೇಳಲು ಲಟಲಟನೆ ಲಟ್ಟಿಗೆ ಮುರಿದು ಮಗಳ ಕೆನ್ನೆ ಮುತ್ತಿಟ್ಟರು. ನೋಡು, ನೀನು ಒಪ್ತೀಯೋ ಬಿಡ್ತೀಯೋ ಅದೆಲ್ಲ ಗೊತ್ತಿಲ್ಲ. ನೀನು ಇದನ್ನು ಪೂಜೆ ಮಾಡಿಸಿಕೊಂಡು ಬಾ ಅಷ್ಟೇ. ನಿನ್ನ ಕೈಲಿ ಪೂಜೆ ಮಾಡಿಸಿದರೆ ಶ್ರೇಯಸ್ಸು ಅಂತ ಹೇಳಿದ್ದಾರೆ ಸ್ವಾಮೀಜಿ. ಪುಟ್ಟ ಬಾಕ್ಸ್ನ ಮಗನ ಕೈಗೆ ಕೊಡುತ್ತಾ ಮನವೊಲಿಸಲು ಪ್ರಯತ್ನ ಮಾಡುತ್ತಿದ್ದರು ಕಾತ್ಯಾಯಿನಿ. ಆ ಬಾಕ್ಸ್ನನ್ನು ಅಸಡ್ಡೆಯಿಂದ ನೋಡುತ್ತಾ, ಏನು? ನಾನು ಯಾವ ದೇವರನ್ನು ನಂಬಲ್ಲ ಗೊತ್ತು ತಾನೆ? ಮತ್ತ್ಯಾಕೆ ಇದೆಲ್ಲ? ಏನೋ ಮಾಡಿಸೋದ್ರಿಂದ ನೀವೇ ಮಾಡಿಸಿ, ನನಗೆ ಇದರಲ್ಲೆಲ್ಲ ನಂಬಿಕೆ ಇಲ್ಲ. ಬೇಕಿದ್ದರೆ ಅಪ್ಪನನ್ನು ಕಳಿಸಿ, ಖಾಲಿ ಇದ್ದ ಹಾಗೆ ಕಾಣಿಸುತ್ತಾರೆ ನುಡಿದು ದಡದಡನೆ ರೂಮಿನಿಂದ ಹೊರಗೆ ಹೊರಟ ಶ್ಯಾಮ್. ನ್ಯೂಸ್ ಪೇಪರ್ ಓದ್ತಿರುತ್ತಾ ಅದನ್ನು ನಾನು ಪೂಜೆ ಮಾಡಿಸಿದರೆ ನನಗೆ ಮದುವೆ ಯೋಗ ಬರೋದು ನಿನಗಲ್ಲ. ನನಗೇನೂ ಅಭ್ಯಂತರವಿಲ್ಲ. ನಿನ್ನ ಅಮ್ಮನಿಗೆ ಸವತಿ, ನಿನಗೆ ಚಿಕ್ಕಮ್ಮ ಬೇಕೆಂದರೆ ಹೇಳು, ನಾನೇ ಮಾಡಿಸ್ತೇನೆ. ಪೇಪರ್ನಲ್ಲೇ ಮುಖ ಹುದುಗಿಸಿ ಕೊಂಚ ನಗು ಮಿಶ್ರಿತ ಧ್ವನಿಯಲ್ಲಿ ನುಡಿದರು ಕರ್ಣ. ಕರ್ಣರವರ ಕಡೆ ದುರದುರನೆ ನೋಡಿ, ಸಾಕು ತಮಾಷೆ, ನಾನು ಹೇಳೋದು ಕೇಳೋದು ಇಲ್ಲ ಅಂತಿಮ. ಹೀಗೆ ಅಂದರೆ ಯಾವಾಗ ಮದುವೆ ಆಗೋದು? ಆಗಲೇ ನಿನಗೆ ಮೂವತ್ತೆರಡು ಕಣೋ, ಬಂದ ಹುಡುಗಿಯರನ್ನೆಲ್ಲ ಅದು ಇದು ನೆಪ ಹೇಳಿ ಓಡಿಸ್ತೀಯ. ಹುಸಿ ಮುನಿಸು ತೋರಿಸಿ ಮಗನೆಡೆಗೆ ಕಾತ್ಯಾಯಿನಿ. ಅಮ್ಮ, ನಾನು ಯಾಕೆ ಓಡಿಸಿದ್ದು ನಿಮಗೆ ಗೊತ್ತು. ನಮ್ಮ ಮನೆಗೆ ಬಿಳಿ ಭೂತ ಬಂದು ನಿಮ್ಮನ್ನು ನನ್ನಿಂದ ದೂರ ಮಾಡೋದು ಬೇಡ. ಹೇಗಿದ್ದರೂ ನನ್ನ ಆಸ್ತಿ ಪ್ರೀತಿಸದೆ ನನ್ನ ಮುಖ್ಯವಾಗಿ ನಿಮ್ಮನ್ನು ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಶೂ ಲೇಸ್ ಕಟ್ಟುತ್ತಾ ನುಡಿದ ಶ್ಯಾಮ್. ಅದೇನೇ ಇರಲಿ, ಪ್ಲೀಸ್ ಕಣೋ, ನನ್ನ ಮಾತು ಕೇಳು. ಹೇಗೋ ಇದೊಂದು ಸಾರಿ, ಮತ್ತೆ ನಿನಗೆ ಏನೂ ಹೇಳುವುದಿಲ್ಲ. ಕಣ್ಣಲ್ಲಿ ತೆಳು ನೀರಿನ ಪೊರೆ ಹರಿಸಿ ನುಡಿಯುತ್ತಾ ನುಡಿದರು ಕಾತ್ಯಾಯಿನಿ. ತಾಯಿಯ ಕಣ್ಣೀರಿಗೆ ವಿಚಲಿತನಾದ ಶ್ಯಾಮ್, ಸರಿ ಸರಿ, ಇದೇ ಕೊನೆ. ಮತ್ತೆ ಇದನ್ನೇ ಬಂಡವಾಳವಾಗಿಟ್ಟುಕೊಂಡು ಅದು ಮಾಡು ಇದು ಮಾಡು ಅನ್ನೋ ಹಾಗಿಲ್ಲ. ಕೊಡಿ, ಏನು ಮಾಡಬೇಕು ಹೇಳಿ ಎಂದು ಡಬ್ಬಿಯನ್ನು ಪಡೆಯಲು ಎಲ್ಲವನ್ನೂ ವಿವರಿಸಿ ಹೇಳಿದರು. ಶಾಂತಲ ಆಗಲೇ ದೇವಸ್ಥಾನದಲ್ಲಿ ಸೇವೆಯನ್ನು ಎಂಟು ದಿನ ಸಲ್ಲಿಸಿ ಆಗಿತ್ತು. ಕೊನೆಯ ದಿನ ಕಲ್ಯಾಣಿಯಲ್ಲಿ ನೂರೆಂಟು ಬಾರಿ ಮುಳುಗಿ ದೇವರ ದರ್ಶನ ಪಡೆಯಬೇಕಿತ್ತು. ಕೊನೆಯ ದಿನ ಆದ್ದರಿಂದ ಮಡಿಯುಟ್ಟು ಕಲ್ಯಾಣಿಯಲ್ಲಿ ಮುಳುಗಿ ಎದ್ದು ನಂತರ ದೇವರ ಗರ್ಭಗುಡಿಗೆ ಹೋಗಿ ಕೈ ಮುಗಿದು ಕಣ್ಮುಚ್ಚಿ ನಿಂತಳು. ಕುಂಕುಮವನ್ನು ಇಟ್ಟುಕೊಳ್ಳುವಾಗ ಶಾಂತಲಾ ತಾಯಿ ಮಗಳನ್ನು ನೋಡಿ ಗಾಬರಿಯಾದರು. ಅವಳಲ್ಲಿ ಕೇಳಬೇಕು ಎನ್ನುವಷ್ಟರಲ್ಲಿ ಹಿಂದಿನಿಂದ ಬಂದ ಧ್ವನಿ ಕೇಳಿ ಆಶ್ಚರ್ಯವಾಯಿತು. ಇಬ್ಬರು ತಿರುಗಿ, ಏನ್ ಮೇಡಮ್, ಆಗಲಿಂದ ಕರೀತಾ ಇದ್ದೀನಿ, ಕೇಳಿಸಲ್ವಾ ನಿಮಗೆ? ಮಾತನಾಡುತ್ತಾ ಅವಳ ಎದೆಯ ಮೇಲೆ ನೋಡಿ ಸ್ತಬ್ಧನಾಗಿ ನಿಂತನು. ಮಾತು ಬಾಯಲ್ಲೇ ಉಳಿದವು. ಗೊಂದಲದಿಂದ ಶ್ಯಾಮ್ನ ಕಣ್ಣಿರುವ ಕಡೆ ನೋಡಲು ಅವಳೂ ದಂಗಾದಳು. ಏನಿದು, ನನ್ನ ಕೊರಳಲ್ಲಿ ತಾಳಿ ಯಾರೇ ಕಟ್ಟಿದ್ದು? ನಾನು ನಿನ್ನ ಜೊತೆಯಲ್ಲೇ ಇದ್ದೇನಲ್ಲ, ಗಾಬರಿಯಿಂದ ಹೇಳಿದರು. ಅರೆ, ಇದು ನಾನು ಪೂಜೆ ಮಾಡಿಸಲು ತಂದ ತಾಳಿ, ಕಾತ್ಯಾಯಿನಿ ಗೊಂದಲದಿಂದ ನುಡಿದರು. ಸತ್ಯ ಗೊತ್ತಿರುವುದು ಶ್ಯಾಮ್ನಿಗೆ ಮಾತ್ರ, ಅವನೇ ಎಲ್ಲವನ್ನೂ ನುಡಿಯಬೇಕು. ಅಮ್ಮ, ಅದು ಅದು ನಾನು ಕಲ್ಯಾಣಿಯಲ್ಲಿ ಮುಳುಗೇಳುವಾಗ ಕೈಯಲ್ಲಿ ಇದ್ದ ತಾಳಿ ಯಾರ ಕೊರಳಿಗೋ ಹೋದಂತೆ ಭಾಸವಾಯಿತು. ನಾನು ಬಂಡೆ ಇರಬೇಕು ಅಂದುಕೊಂಡೆ. ಒಮ್ಮೆ ಹುಡುಕಿಸಿದೆ, ಸಿಗಲಿಲ್ಲ. ಮತ್ತೆ ಹೊರಬಂದು ನೋಡಲು ಈ ಹುಡುಗಿ ಹೊರಟಿದ್ದಳು. ಇವರಿಗೆ ಗೊತ್ತೇನೋ ಎಂದು ಕೇಳಬೇಕು ಅಂತ ಓಡಿ ಬಂದೆ. ಆದರೆ ಆ ತಾಳಿ ಅವರ ಕೊರಳಿಗೆ ಹೋಗಿದೆ. ತೊದಲುತ್ತಾ ಗಾಬರಿಯಿಂದ ನುಡಿದನು. ಎಲ್ಲವನ್ನೂ ಕೇಳಿಸಿಕೊಂಡ ಸ್ವಾಮೀಜಿ, ನಾನು ಹೇಳಿದ್ದೇ ಆಯಿತು. ನಾನು ಅಂದೇ ಹೇಳಿದ್ದೆ, ಆ ದೇವರ ಆಟವಿದು. ನಿಮ್ಮ ಮಕ್ಕಳ ಮದುವೆ ಹೀಗೆ ಆಗಬೇಕು ಎಂಬುದು ವಿಧಿಲಿಖಿತ. ಬಂಗಾರದಂಥ ಹುಡುಗಿ, ಚಿನ್ನದಂಥ ಹುಡುಗ, ಇವರ ಮದುವೆ ದೈವ ಸನ್ನಿಧಿಯಲ್ಲಿ ಆದದ್ದು. ಒಪ್ಪಿ ಆಶೀರ್ವಾದ ಮಾಡಿ ಮನೆ ಸೊಸೆಯನ್ನು ಮನೆ ತುಂಬಿಸಿಕೊಳ್ಳಿ ನುಡಿದು ಹೊರಟು ಬಿಟ್ಟರು. ಸ್ವಲ್ಪ ಸಮಯ ಎರಡು ಕುಟುಂಬಗಳು ಗೊಂದಲದಿಂದ ನಿಂತರು. ನಂತರ ವಾಸ್ತವ ಒಪ್ಪಿ ಮನೆ ತುಂಬಿಸಿಕೊಳ್ಳಲು ಸಮ್ಮತಿಸಿದರು. ಗಂಡ ಹೆಂಡತಿ ಸ್ವಲ್ಪ ಮಾತನಾಡಿ ಅರ್ಥ ಮಾಡಿಕೊಳ್ಳಿ, ಬೇಗ ಬನ್ನಿ ಆಯಿತಾ ನಗುತ್ತಾ ಚಂದ್ರೂರವರು ನುಡಿಯಲು, ಹೌದಪ್ಪ, ಮನೆಗೆ ಹೋಗಲು ತಡವಾಗುತ್ತಿದೆ, ನಡೀರಿ ನಡೀರಿ ದನಿಗೂಡಿಸಿದರು ಕರ್ಣ. ಇಬ್ಬರು ಕಲ್ಯಾಣಿಯ ಬಳಿ ಬಂದು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು, ನಿಮ್ಮ ಹೆಸರು? ಇಬ್ಬರು ಒಟ್ಟಿಗೆ ಕೇಳಿದರು. ನಕ್ಕುರ. ಬಹುಶಃ ಮದುವೆ ಆದ ಮೇಲೆ ಹೆಸರು ಕೇಳುತ್ತಿರುವ ಜೋಡಿ ನಾವೇ ಇರಬೇಕು ನುಡಿದ ಶ್ಯಾಮ್. ಮುಗುಳ್ನಗೆ ಬೀರಿದಳು ಶಾಕುಂತಲಾ. ಶ್ಯಾಮ್ ಶಾಕುಂತಲಾ ನಕ್ಕು ಮುಂದೆ ನಡೆದರು. ಶ್ಯಾಮ್ ಶಾಂತಲಾಳ ಹೆಗಲು ಬಳಸಿ ಶಾಂತಲಾ ಶ್ಯಾಮ್ನ ಭುಜ ಒರಗಿದಳು. ಮಾತಿಲ್ಲ ಕತೆಯಿಲ್ಲ, ಮೌನದಲ್ಲೇ ಇಬ್ಬರ ಸಂದೇಶ ವಿನಿಮಯ. ಮೌನದಲ್ಲೇ ಹೆಜ್ಜೆ ಹೆಜ್ಜೆ ಬೆಸೆದು ಬಾಕಿ ಇದ್ದ ಏಳು ಹೆಜ್ಜೆಗಳನ್ನು ಪೂರ್ಣಗೊಳಿಸಿ ಒಬ್ಬರ ಕೈಗೆ ಮತ್ತೊಬ್ಬರು ಬೆಸೆದು ಜೀವನ ಪೂರ್ತಿ ಜೊತೆ ಇರುವೆ ಎಂದು ಮನದಲ್ಲೇ ಪ್ರಮಾಣ ಮಾಡಿಕೊಂಡರು. ಧನ್ಯವಾದಗಳು ವೀಕ್ಷಕರೇ. ಕತೆ ಹೇಗಿತ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಲೇಬೇಡಿ. Thank you.